ಇದೀಗ ಅಶ್ವಥ್ ಬೆಳಗೆರೆ ಸರ್ ಅವರು ಜಾಸ್ತಿ ಪ್ರೀತಿ ಚಿತ್ರದ ಆಡಿಯೋ ಲಾಂಚ್ ನೆರವೇರಿಸಿಕೊಂಡಿದ್ದಾರೆ ವೇದಿಕೆಯಲ್ಲಿ. Thank you so much sir. All the best Jasti Preethi ಚಿತ್ರತಂಡಕ್ಕೆ.
ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಹಾಗೂ ಪತ್ರಿಕಾ ಮಿತ್ರರಿಗೂ ನಮಸ್ಕಾರ. ಮೊದಲನೇದಾಗಿ ಜಾಸ್ತಿ ಪ್ರೀತಿ ಟೈಟ್ಲೇ ಹೇಳ್ದಂಗೆ ಒಂದು ಇಂಟೆನ್ಸ್ ಲವ್ ಸ್ಟೋರಿ ಅಂತಾನೆ ಹೇಳ್ಬೋದು. ಮೊದಲನೇ ಸರಿ ನನಗೆ ಅರುಣ್ ಮಾನವ್ ಸರ್ ನನಗೆ ಕತೆ ಬಂದು ಹೇಳಿದಾಗ I think two thousand seventeen eighteen eighteen Covid ಮುಂಚೆ ಆಗಿದ್ದಿದ್ದು. ಸೊ ಅವಾಗ ಬಂದು ನನಗೆ ಕತೆ ಹೇಳಿದಾಗ, ಇಲ್ಲ ಸರ್ ಮಾಡೋಣ, ತುಂಬಾ ಚೆನ್ನಾಗಿದೆ, ಅವ್ರ ನರೇಶನ್ ತುಂಬಾ ಚೆನ್ನಾಗಿತ್ತು, ಅದೇ ತರ ಒಂದು ಒಂದು ಪ್ಯೂರ್ ಒಂದು ಇಂಟೆನ್ಸ್ ಲವ್ ಸ್ಟೋರಿ ಯಾವ ತರ ಇರುತ್ತೆ, ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ, ಮಾಡಿ ಇದು ಅಂತ ಕನ್ವಿನ್ಸ್ ಮಾಡಿದ್ರು. ಸೊ ತುಂಬಾ ಇಷ್ಟ ಆಗಿ ಈ ಸಿನಿಮಾನ ಮಾಡಿದ್ದೀನಿ. ಅದೇ ತರ ನಮ್ಮ ಶಿವರಾಮ್ ಕೊಡತಿ ಸರ್ ಅವರು ಫಸ್ಟು ಅವರು ಆಕ್ಚುಲಿ ಮೂಲತಃ ಅವರು ರಿಯಲ್ ಎಸ್ಟೇಟು ಮತ್ತೆ ಬಿಲ್ಡಿಂಗ್ಸ್, ಸೊ ಈ ತರ ಇದ್ರೆಲ್ಲ ಪ್ರೊಫೆಷನಲ್ ಇರೋದು. ಬಟ್ ಅವರು ಸಿನಿಮಾ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ನಾವು ಸ್ಟಾರ್ಟ್ ಮಾಡಿದಾಗ ಇವಾಗ ಬಿಡುಗಡೆ ಹಂತಕ್ಕೆ ಬಂದೈತೆ. ಬಟ್ ಯಾವತ್ತೂ ಅವರು ಸಿನಿಮಾಗೆ ಏನೂ ಕಮ್ಮಿ ಮಾಡಿಲ್ಲ. ಯಾಕಂದ್ರೆ ಒಬ್ಬೊಬ್ರು ಏನಾಗುತ್ತೆ, ಮೂರು ವರ್ಷ ನಾಲ್ಕು ವರ್ಷ ಆದ್ಮೇಲೆ ತುಂಬಾ ಒಂಥರ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಏನಪ್ಪ ಇಷ್ಟು ವರ್ಷ ತಗೊಂತ ಇದೆ, ಏನಾಗುತ್ತೆ ಏನಾಗುತ್ತೆ ಅಂತ. ಬಟ್ ಅವರು ಪ್ರತಿಯೊಂದು ಹಂತದಲ್ಲೂ ಒಂದು ತುಂಬಾ ಪ್ಯಾಷನೆಟ್ ಆಗಿ, ಇಲ್ಲ ಸರ್ ಚೆನ್ನಾಗೇ ಮಾಡೋಣ, ಚೆನ್ನಾಗಿ ರಿಲೀಸ್ ಮಾಡೋಣ ಸಿನಿಮಾನ, ಆಡಿಯೋ ಲಾಂಚ್ ಚೆನ್ನಾಗಿ ಮಾಡೋಣ, ಪಬ್ಲಿಸಿಟಿ ಏನೇನ್ ಬೇಕು ಎಲ್ಲ ತರ ಮಾಡಿಕೊಂಡು ಸಿನಿಮಾಗಳು ಮಾಡೋಣ ಅಂತ. ಸೊ ಅದಕ್ಕೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾಕಂದ್ರೆ ಇವತ್ತು ಒಂದೊಂದ್ಸರಿ ನೋಡಿದಾಗ ಸಿನಿಮಾಗಳು ನೀವೇ ನೋಡ್ತಾ ಇದ್ರೆ ಕಂಟಿನ್ಯೂಸ್ ಆಗಿ ಸಿನಿಮಾಗಳು ಪ್ರೇಕ್ಷಕ ಕೊರತೆ ಅದು ಅಂತ, ಆಮೇಲೆ ಸುಮಾರು ಜನ ಪ್ರೊಡ್ಯೂಸರ್ಸ್ ಡೈರೆಕ್ಟರ್ಸ್ ಎಲ್ಲ ಬಂದು ಯಾರು ಸಿನಿಮಾಗೆ ಬರ್ತಿಲ್ಲ ಬರ್ತಿಲ್ಲ ಅಂತ. ಬಟ್ ಆ ಟೈಮಲ್ಲೂ ನೀವು ಧೈರ್ಯ ಮಾಡಿ, ಇಲ್ಲ ಒಂದ್ ನಂಬಿಕೆ ಇದೆ ಸಿನಿಮಾ ಮೇಲೆ ನಿಮ್ಗೆ, ಸಿನಿಮಾ ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಮೂಡ್ ಬಂದೈತೆ, ಚೆನ್ನಾಗಿ ಆಕ್ಚುಲಿ ಪಬ್ಲಿಸಿಟಿ ಮಾಡಿ ಚೆನ್ನಾಗಿ ಒಂದು ಒಳ್ಳೆ ಕಂಟೆಂಟ್ ಇದ್ರೆ ಇವತ್ತು ಸಿನಿಮಾ ನೋಡ್ತಾರಂತ ನೀವು ಹೇಳ್ತಾ ಇದ್ರಿ ನಂಗೆ. So hats off to you sir, thank you, thank you so much. ಹಾಗೂ ಈ ಸಿನಿಮಾಲಿ krishithapanda ನನ್ನ ಜೋಡಿಯಾಗಿ ನಟಿಸಿದ್ದಾರೆ. ಅಂಡ್ ನೈಸ್ ಕಾಂಬಿನೇಷನ್. ಆಮೇಲೆ ಲಕ್ಷ್ಮೀದೇವಿ ಅಮ್ಮ ಅವರಿದ್ದಾರೆ. So it was good working. ಆಮೇಲೆ ಮುರಳಿ ಅವರು, ಶೋಭಾ ಅವರು, ಸೊ they are ಇನ್ನೊಂದು ಪೇರ್ ಅವರು. So it was wonderful working with everybody. And ನಮ್ಮ Mallikarjun sir, D O P ಆಗಿ ಸತೀಶ್ ಸರ್, ಮಲ್ಲಿಕಾರ್ಜುನ್ ಸರ್ ತುಂಬಾ ಸಪೋರ್ಟಿವ್ ಆಗಿದ್ರು throughout the cinema. Mallikarjun sir ಅಂತೂ ತುಂಬಾ ರೇಗಿಸ್ಕೊಂಡು ರೇಗಿಸ್ಕೊಂಡು ನಮ್ಗೆ ಶೂಟಿಂಗ್ ಟೈಮಲ್ಲಿ ತುಂಬಾ ಇಷ್ಟ ಎಂಜಾಯ್ ಲಾಟ್. ಸೊ ಅಂಡ್ ಇವತ್ತಿನ ನಮ್ಮ ಆಕ್ಚುಲಿ ಈ ವೇದಿಕೆಗೆ ಇವತ್ತು ಆಕ್ಚುಲಿ ನಾವೇನು ಆಡಿಯೋ ಲಾಂಚ್ ಅಂತ ಕರಿತೀವಿ, I think Vineeth ಅವರು, I think he's the main hero ಇವತ್ತು ಈ ಸಿನಿಮಾಗೆ. ಯಾಕಂದ್ರೆ ಸಾಂಗ್ಸ್ ತುಂಬಾ ಚೆನ್ನಾಗಿ ಮೂಡಿ ಬಂದೈತೆ. ಅಂಡ್ ಪ್ರೀವಿಯಸ್ ನಾನು ರೆಕಾರ್ಡಿಂಗ್ ಟೈಮಲ್ಲೂ ಕೇಳಿದ್ದೆ, ತುಂಬ ಚೆನ್ನಾಗಿದೆ. ಆಲ್ the very best ನಿಮಗೆ. ಆ್ಯಂಡ್ ವಿಜಯ್ ಪ್ರಕಾಶ್ ಸರ್ ಎಲ್ಲ ಸಾಂಗ್ಗಳು ಹಾಡಿದ್ದಾರೆ. It's very nice and all the best. I mean ಇಡೀ ಚಿತ್ರತಂಡಕ್ಕೆ I mean ನಾವು ಒಂದು ಇದೊಂದು ಒಂದು ಪ್ರಯತ್ನ ಅಂತಾನೆ ಹೇಳ್ಬೋದು. ಆ, ಒಂದು ತುಂಬ ವರ್ಷಗಳ ನಂತರ ಸಿನಿಮಾಗಳು ರಿಲೀಸ್ ಮಾಡ್ತಾ ಇದೀವಿ, ಬಟ್ ಒಂದು ಪ್ರಯತ್ನ. ಆ್ಯಂಡ್ ಮಾಸ್ಟರ್ ಗೋವಿಂದ್ ಮಾಸ್ಟರ್ ಮರ್ತ್ಬಿಟ್ಟೆ, sorry, Govind master song shoot ಟೈಮಲ್ಲಿ ನಾವು ಕೆ ಜಿ ಎಫ್ ಅಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ಸೊ ಆ ಟೈಮಲ್ಲಿ ತುಂಬ ತುಂಬ ಸಪೋರ್ಟಿವ್ ಆಗಿದ್ದು. ಆಮೇಲೆ ಆ, ಮೈಸೂರು ರಮಾನಂದನ್ ಸರು ತುಂಬ ಹಿರಿಯರು, ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ತುಂಬ ಖುಷಿ ಆಯಿತು. ಬ್ಯಾಂಕ್ ಜನಾರ್ದನ್ ಸರ್. ಸೊ ಯಾರು ಹೆಸರುಗಳು ಮರ್ತ್ಬಿಟ್ಟಿದ್ರೆ sorry. And thank you, thank you so much. Yeah, ಸಿನಿಮಾನ ನೋಡಿ, ಅತಿ ಶೀಘ್ರದಲ್ಲೇ ಸಿನಿಮಾ ಬಿಡುಗಡೆ ಆಗುತ್ತೆ. I think ಮುಂದಿನ ತಿಂಗಳು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಸಿನಿಮಾ ಲಾಂಚ್ ಮಾಡೋಕ್ಕೆ. ಸೊ ನಂದು ಕೆಲವು ಸಿನಿಮಾಗಳು ರಿಲೀಸ್ ಆಗ್ತಾ ಬರ್ತಾ ಇದೆ, ಆಮೇಲೆ ಇನ್ನು ಕೆಲವು ಸಿನಿಮಾಗಳು ಇದಾವೆ ರಿಲೀಸ್ಗೆ. ಅದ್ರ ಜೊತೆ ಆ, ಜಾಸ್ತಿ ಪ್ರೀತಿನ ಸಪೋರ್ಟ್ ಮಾಡಿ, ಸಿನಿಮಾ ನೋಡಿ. ಆ, ಎಲ್ಲೋ ಒಂದ್ ಕಡೆ ನಾನು ಒಂದು ಒಳ್ಳೆ ಬ್ರೇಕ್ ಸಿಗ್ಬೇಕು ಸಿಗ್ಬೇಕು ಅಂತ ಆ, ತುಂಬಾ ಒದ್ಲಾಡ್ತಾ ಇದೀನಿ. ಬಟ್ ಎಲ್ಲೋ ಒಂದ್ ಕಡೆ ಅದು ಯಾವ ಸಿನಿಮಾ ಅಂತ ಬರುತ್ತೆ ಅಂತ ಗೊತ್ತಿಲ್ಲ. ಇವಾಗ ನಮ್ಮ ಪ್ರೊಡ್ಯೂಸರ್ ಕೂತ್ಕೊಂಡು, ಸರ್ ಇಲ್ಲ ಆಗುತ್ತೆ ಸರ್, ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಕೈ ಹಿಡಿಯುತ್ತೆ ನಿಮ್ಗೆ, don't worry ಅಂತ ಇದ್ರು. So thank you, thank you, thank you so much.
ನನಗೆ ಹೆಚ್ಚು ಮಾತಾಡೋಕೆ ಬರಲ್ಲ, ಯಾವತ್ತೂ ಸ್ಟೇಜ್ ಮೇಲೆ ಹತ್ತಲೇ ಇಲ್ಲ. ಏಕೆ ಅಂದರೆ ಆ ಥರ ನಾನು ಹೋಗಲಿಲ್ಲ. ನಮ್ಮ ಹಳ್ಳಿನಲ್ಲಿ, ನಮ್ಮ ಸಿಟಿನಲ್ಲಿ ಒಂದು ಬಿಸ್ನೆಸ್ ಮಾಡಿಕೊಂಡು ಒಂದು ಸಣ್ಣ ದಾರಿನಲ್ಲಿ ಹೋಗ್ತಾ ಇದ್ದೆ. ಏನೋ ಒಂದು ಸಿನಿಮಾಗೆ ಬರಬೇಕು ಅಂತೇಳಿ ನಾನು ಒಂದು ಕಾರಣಾಂತರದಿಂದ ನಾನು ಸಿನಿಮಾಗೆ ಬಂದೆ. ನಿಜವಾದವಾದಂಥ ನಾನೇ ಓದಿರುವಂಥ ಸಿನಿಮಾಗೆ ನಾನು ಒಂದು ಪ್ರೊಡ್ಯೂಸರ್ ಆದೆ. ಇವತ್ತು ಅದೇ ಏಳು ಎಂಟು ವರ್ಷದಿಂದ ನಮ್ಮ ತಮ್ಮನಾದ ಅರುಣ್ ಮಾನ್ ಅವರು ನನಗೆ ಹೇಳ್ತಾನೆ ಇದ್ರು, ಬನ್ನಿ ಅಣ್ಣ ಬನ್ನಿ ಅಣ್ಣ, ಒಂದು ಒಳ್ಳೆ ಸಿನಿಮಾ ಕೊಡೋಣ, ಬನ್ನಿ ಬನ್ನಿ ಅಂತ ಹೇಳ್ತಾನೆ ಇದ್ರು. ಆದರೆ ನನ್ನ ಬಿಸ್ನೆಸ್ಸಲ್ಲಿ ನಾನು ಆಚೆ ಹೋಗೋದಕ್ಕೂ ಮತ್ತು ನಾನು ಬಂದಾಗ್ಲೂ ಅವರು ಸಿಗ್ತಾನೆ ಇರಲಿಲ್ಲ. ನಾನು ನನ್ನ ಸಿನಿಮಾ ಅಂದರೆ ಹೋದಾಗ ಅವ್ರಿಗೆ ವಿಷಯ ಗೊತ್ತಾಯಿತು. ನನಗೆ ಫೋನ್ ಮಾಡಿ ಯಾವಾಗ್ಲೂ ಹೇಳ್ತಾನೆ ಇರೋ, ಅಣ್ಣ ಸಿಗ್ಬೇಕಣ್ಣ ಸಿಗ್ಬೇಕಣ್ಣ, ನಾನು ನಿಮ್ಮ ಹತ್ರ ಮಾತಾಡಬೇಕು ಅಂದಾಗ ನನಗೆ ತುಂಬ ಖುಷಿ ಆಯಿತು. ಒಂದು ಎರಡು ದಿವಸ ಅವ್ರಿಗೋಸ್ಕರ ನಾನು ಎಲ್ಲೂ ಹೋಗಲಿಲ್ಲ, ಮನೇಲೇ ಇದ್ದೆ. ಮನೇಲಿದ್ದಾಗ ಬಂದು ವಿಷಯ ತಿಳಿಸಿದ್ರು, ಅಣ್ಣ ಹಿಂಗೆ ಜಾಸ್ತಿ ಪ್ರೀತಿ ನಾನು ಮಾಡಿದ್ದೀನಿ, ನೀವು ಖಂಡಿತವಾಗಿ ಆಡಿಯೋ ಲಾಂಚಿಗೆ ಖಂಡಿತವಾಗಿ ನೀವು ತಾವು ಬರಲೇಬೇಕು ಅಂದಾಗ ನನಗೆ ತುಂಬ ಖುಷಿ ಆಯಿತು.
ಒಂದು ಉರ್ದು ಶಾಹಿರಿ ಒಂದು ಎರಡು ಸಾಲನ್ನ ಹೇಳಿ ನನ್ನ ಮಾತನ್ನ ಮುಂದುವರಿಸ್ತೀನಿ.
ನಿನ್ನ ಮೇಲಿನ ಪ್ರೀತಿ ಎಂದಿಗೂ ಪ್ರೀತಿ ಹೆಚ್ಚೇ ಇತ್ತು ಅಂದು ಅಕ್ಷರಗಳಲ್ಲಿ ವ್ಯಕ್ತಪಡಿಸುತ್ತಿದ್ದೆ, ಇಂದು ಮೌನವಾಗಿ. ಪ್ರೀತಿ ಅದು ಯಾವುದೇ ಆಗಿರಲಿ, ಗೆದ್ದ ಪ್ರೀತಿ, ಸೋತ ಪ್ರೀತಿ, ಪ್ರೀತಿಯ ಭಾವಗಳನ್ನ ಭಾವನೆಗೆ ತರಲಿಕ್ಕೆ ಅಥವಾ ಭಾಷೆಗೆ ತರಲಿಕ್ಕೆ ಎಲ್ಲರೂ ಸೋತವರೇ ಇಲ್ಲಿ, ಎಲ್ಲರೂ ಕವಿಗಳಲ್ಲ. ಸೊ ಪ್ರೀತಿಯ ಅವ್ಯಕ್ತ ಭಾವ ಈ ಜಾಸ್ತಿ ಪ್ರೀತಿ. ಸೊ ಎಲ್ಲರೂ ಪ್ರೀತಿನ ಹೇಳ್ಕೊಳ್ಳಿಕ್ಕೆ ಕಂಪ್ಲೀಟ್ಲಿ ಫೀಲ್ ಏನಾಗ್ತಾ ಇದೆ ಒಳಗಡೆ ಅದನ್ನ ಎಕ್ಸ್ಪ್ರೆಸ್ ಮಾಡಕ್ ಖಂಡಿತ ಆಗಿರೋದಿಲ್ಲ, ಸೋತಿರ್ತೀವಿ ಎಲ್ರು. ಸೊ ಅಲ್ಲಿ ಏನನ್ನು ಸೋತಿದೀವಿ ಅದನ್ನ ನೀವಿಲ್ಲಿ ನೋಡಬಹುದು. ಒಮ್ಮೆಲೆ ಪ್ರೀತಿ ಸೋತೋಯ್ತು ಅನ್ಕೊಂಡ್ಬಿಡ್ತೀವಿ, ಸೊ ಸೋತಿರಲ್ಲ, ಮತ್ತೆ ಎಲ್ಲೋ ಬಂದ್ ಗೆಲ್ಲುತ್ತೆ. ಗೆದ್ದೇ ಬಿಟ್ವಿ ಅನ್ಕೊಂತೀವಿ, ಮತ್ತೆ ಅದು ಸೋತೋಗಿರುತ್ತೆ. ಗೊತ್ತಿಲ್ಲ ಅದ್ರ ಆಟಗಳು. ಪ್ರತಿ ಸಿನಿಮಾ ಅಂತಂದಾಗೂ ಕೂಡ ಕಾಮನ್ ಆಗಿ ನಾವು ನೋಡೋಂಥದ್ದು ಲವ್ ಸ್ಟೋರಿ ಇದ್ದೇ ಇರುತ್ತೆ ಸಿನಿಮಾದಲ್ಲಿ. ಅದೇ ಲವ್ ಸ್ಟೋರಿಯನ್ನ ಹೊಸದಾಗಿ ನೀವು ನೋಡಬಹುದು, ಹೊಸ ಒಂದು ಅನುಭವ ಈ ಒಂದು ಜಾಸ್ತಿ ಪ್ರೀತಿಯ, ಅಂದ್ರೆ ಜಾಸ್ತಿ ಪ್ರೀತಿಯಿಂದ. ಸೊ ಹಾಗಾಗಿ ಆ, ಯಾಕೆ ಜಾಸ್ತಿ ಪ್ರೀತಿ, ಕಡಿಮೆ ಪ್ರೀತಿ ಇಲ್ವಾ ಅಂತ ನಮ್ಮ ಫ್ರೆಂಡ್ಸ್ ಎಲ್ಲ ಕೆಲವರು ನನ್ನ ಹತ್ರ ರೇಗಿಸಿದ್ದುಂಟು, ಕಡಿಮೆ ಪ್ರೀತಿ ಇಲ್ವಾ, ಯಾಕೆ ಜಾಸ್ತಿ ಪ್ರೀತಿ ಅಂತ. ಸರಿ, ಜಾಸ್ತಿ ಪ್ರೀತಿ ಅನ್ನೋದು ಏನಿದೆ, ಇಂಗ್ಲಿಷಲ್ಲಿ ಒಂದು ಯಾವ್ದಾದ್ರು ಒಂದು ಲೆಟರ್ ಬರ್ಬೇಕಾದ್ರೆ, ಬರೀಬೇಕಾದ್ರೆ, ಯಾರಿಗಾದ್ರೂ ಆತ್ಮೀಯವಾಗಿ ಏನಾದ್ರು ಹೇಳ್ಬೇಕಾದ್ರೆ, ಒಂದು ಮೆಸೇಜ್ ಮಾಡ್ಬೇಕಾದ್ರೆ ಕೊನೆಯಲ್ಲಿ ಒಂದು ವರ್ಡ್ ಬರೀತೀರಿ, ವಿತ್ ಲಾಟ್ಸ್ ಆಫ್ ಲವ್ ಅಂತ. ಅದನ್ನೇ ಅದಕ್ಕೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಕ್ವೈಟ್ ಕಾಮನ್ ಅಂತಾರೆ. ಕನ್ನಡದಲ್ಲಿ ಅದನ್ನೇ ಜಾಸ್ತಿ ಪ್ರೀತಿ ಅಂತಂದ್ರೆ ಅದೇ ಜಾಸ್ತಿ ಪ್ರೀತಿ, ಕಡಿಮೆ ಪ್ರೀತಿ ಇಲ್ವೋ, ಅಷ್ಟೊಂದು ಜಾಸ್ತಿನೋ? ಸೊ ಅಷ್ಟೊಂದು ಜಾಸ್ತಿ ಹೇಗಾಗತ್ತೆ ಅಂತ ಸಿನಿಮಾ ನೋಡಿದಾಗ ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಬೇಸಿಕ್ಲಿ ಸಿನಿಮಾ ಕತೆ ಉಟ್ಕೊಂಡಿದ್ದು ಆ, ನಮ್ಮ ಅನುಪಮ ಅವರು ಹೇಳ್ತಿದ್ರಾಗ್ಲೇ, ಖಂಡಿತ ಹೌದು. ಕೆಲವು ವರ್ಷಗಳಿಂದ ಒಂದು ಫೇಸ್ಬುಕ್ ಅಲ್ಲಿ ನಾನು ಹಂಗೆ ಸ್ಕ್ರೋಲ್ ಮಾಡ್ತಾ ನೋಡ್ತಿರ್ಬೇಕಾದ್ರೆ ಒಂದು ಲೇಡಿ ಫೋಟೋ, ಒಂದು ಫೋಟೋ ನೋಡಿದೆ. ಅದು ಯಾವ ಕಡೆ ಅರ್ಥ ಅದು ಫೋಟೋ ನೋಡಿದೆ ಅಂತ ಕರಳು ಚುರ್ರಂತು ನನಗೆ. ಸೊ ಆ ಕರಳು ಚುರ್ರಂದಿದ್ದು ಇವತ್ತು ಜಾಸ್ತಿ ಪ್ರೀತಿಯಾಗಿದೆ. ಸೊ ಅದ್ಭುತವಾದ ಸಿನಿಮಾ, ಆ, ವಿಶೇಷವಾದ ಅಂದ್ರೆ ಇದುವರೆಗೂ ನೀವು ನೋಡದೇ ಇರ್ತಕ್ಕಂಥ ಒಂದು ಲವ್ ಸ್ಟೋರಿ ನೋಡಬಹುದು ಈ ಸಿನಿಮಾದ ಮುಖಾಂತರ ಅಂತ ಭರವಸೆ ಕೊಡಬಲ್ಲೆ. ಮೇಲಾಗಿ ಒಂದು ಸಿನಿಮಾ ಗೆದ್ದು ಹೊರಗಡೆ ಬರಬೇಕು ಅನ್ನೋದಾದ್ರೆ ಮೊದಲನೇದಾಗಿ ಮಾಧ್ಯಮ ಕಾರಣ ಆಗುತ್ತೆ ಸರ್. ಒಂದು ಚಿಕ್ಕ ಹೆಮ್ಮರವಾಗಿ ಬೆಳಿಬಹುದಾದಂತ ಒಂದು ಚಿಕ್ಕ ಬೀಜ ಒಳ್ಳೆ ಪರಿಸರ ಸಿಕ್ಕರೆ ಮಾತ್ರ ಅದು ಮರ ಆಗತ್ತೆ, ಇಲ್ಲ ಅಂದ್ರೆ ಮರ ಆಗೋದಿಲ್ಲ. ಸೊ ಹಾಗೇನೆ ಒಂದು ಒಳ್ಳೆ ಮರವಾಗಬಲ್ಲ ಸಿನಿಮಾ ನನ್ನ ಜಾಸ್ತಿ ಪ್ರೀತಿ, ಇದು ಬೀಜ. ಸೊ ಎಲ್ಲಾ ಸಾರ್ವಜನಿಕರು ಮೀಡಿಯಾದ ಮುಖಾಂತರ ಸಪೋರ್ಟ್ ಸಿಕ್ಕಿದೆ ಅನ್ನೋದಾದ್ರೆ I am sure ಜಾಸ್ತಿ ಪ್ರೀತಿ ಒಂದು ಹೆಮ್ಮರವಾಗಿ ಬೆಳೆಯುತ್ತದೆ. ಆ ಒಂದು ಆಶೀರ್ವಾದ ನಿಮ್ಮಿಂದ ಸಿಗಬೇಕು ನನಗೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. Thank you very much.